ನೀನು ಮಾಡಿದಿಲ್ಲವಣ್ಣ ನಾವು ಈಗ ಹೇಳುವಾ ನೀನು ಏನಾದ್ರ ಕ್ಲಿಯರ್ ಆಗಿ ಅಂತ ಅಷ್ಟೇ ನಿಮ್ಮ ಆಗಿತ್ತು ಅಣ್ಣ ಎಲ್ಲ ಡಿಲೀಟ್ ಅಲ್ಲ ಯಾರು ಮಾಡ್ತೀನಿ ಹೇಳಮ್ಮ ಏನು ತಾಯಿ ಏನಕ್ಕೆ ನಿನ್ನ ನನಗೆ ಬೇಕೇ ಬೇಕು ಅಂತಂತ ಗಂಡನಾದವನು ಹೆಡ್ಗೆ ಬೇಕಾದ್ರೆ ಬೇರೆ ಯಾರೋ ಯಾರೋ ಡಾಟ್ಸರ್ ಕೊಡ್ತಿದ್ರ ನನಗೆ ನಿಮಗೆ ಹಾ ನಿಮಗೆ ಡಾಟ್ಸರ್ ಕೊಡ್ತಿದ್ರಾ ಯಾರು ಅವರು ಕೋಟೆ ಸೈಡ್ ನಾನು ಓಕೆ ಕೋಟೆ ಯಾರು ಅಂತ ಕೋಟೆ ಯಾರು ಯಾರು ಅವರು ತಾಯಿ ಹೋಗಿದ್ ಎರಡು ವರ್ಷದಲ್ಲಿ ಅವಾಗ ತಕೊಂಡಿದ್ವಿ ಇಲ್ಲ ಉಳ್ಳಿಗ್ ಬಂದಿದ್ದು ಅವನು ಆಧಾರ್ ಕಾರ್ಡ್ ಇಸ್ಕೊಂಡು ನಂಬರ್ ತಕೊಂಡಿದ್ದು ಅವನ ಅಷ್ಟಿನ ಒಂದ್ ತಿಂಗ್ಳು ಟಾರ್ಚರ್ ಕೊಡ್ತಿದ್ದೀನಿ ನನ್ಗೆ ಬೇಕಲೇ ಬೇಕು ಅಂತ ಆಯಿತು ನಿಮಗೆ ಬೇಕು ಅಂತ ಅವು ನಿಮ್ಗೆ ಕೇಳಿದ್ರೆ ನಿಮ್ಮ ಯಜಮಾನ್ರು ಯಾಕೆ ಇದು ಮಾಡ್ಕೊಂಡಲ್ಲ ತಾಯಿ ನಿಮಗೆ ಟಾರ್ಫರ್ ಕೊಟ್ಟರೆ ನಿಮ್ಮ ಯಜಮಾನ್ರ್ಯಾಕೆ ಹಿಂಗೆ ಹಿಂಗ್ ಹಾಂ ನಮ್ಮೂರಲ್ಲಿ ನಮ್ಮೂರಲ್ಲೇ ನಮ್ಮ ಅಣ್ಣ ಇರ್ತೀನಿ ಇದು ಎಲ್ಲ ಮಾಡಿದ್ದು ಆಯ್ತಲ್ಲ ತಾಯಿ ನಾನು ಹೇಳೋದ್ನ ಗಾಬರಿ ಆಗ್ಬೇಡಿ ಅದುಬೇಡಿ ನಾವೇನು ಬೆದರಿಸ್ತಾ ಇಲ್ಲ ತಾಯಿ ನಾನು ಕೇಳ್ತಿರೋದು ಅವರು ಫೋನ್ ನಂಬರ್ ತಕೊಂಡ್ರು ನೀವು ನೀವು ಅವರು ಕಾಂಟ್ಯಾಕ್ಟ್ಲಿ ಮಾತಾಡ್ತಿದ್ರು ಅವಾಗ ನಾನು ನಿಮ್ಮ ಮಾತಾಡಿನಿಲ್ಲಾಂದ್ರೆ ನಾನು ಸೊತೈತೀನಿ ಇಲ್ಲಾಂದ್ರೆ ನಿನ್ಗೆ ಏನಾರು ಮಾಡ್ತೀನಿ ನನಗೆ ಬೇರೆ ಬೇಕು ಅಂತ ಫುಲ್ ನನಗೆ ಚಾರ್ಜರ್ ಕೊಟ್ಟಿರೋದು ಅವ್ನು ಯಾವ ಊರು ಅವ್ನು ಹೋಲಿ ಬಲರಾಮ ಕೋಟೆ ಅಂದ್ರೆ ನಾವು ಎಲ್ಲೋ ಹುಡ್ಕೊಳ ತಾಯಿ ಊರು ಹೇಳು ಅವ್ರ ಊರು ಅವ್ರ ಊರ ಯಾವ ಊರವರು ಕೋಟೆ ತಾಲೂಕಲ್ಲಿ ಯಾವ ಊರು ತಾಯಿ ಬಲವಂತವಾಗಿ ನಿನ್ನ ಪರಿಚಯ ಮಾಡ್ಕೊಂಡು ಆಯ್ತು ಹೇಳಮ್ಮ ನಾನೇ ಕೇಳ್ಕೊಳಿತಾಯಿ ಬಲವಂತವಾಗಿ ನಿಮ್ ಪರಿಚಯ ಮಾಡ್ಕೊಂಡು ನಾನು ಹತ್ತೋಗ್ತೀನಿ ಹಂಗ ಹೇಳ್ತೀನಿ ಹಿಂಗೆ ಹೇಳ್ತೀನಿ ಅಂದಾಗ್ಲಾತೇ ನೀವರ್ ಮಾತಾಡ್ಬೇಕಾದ್ರೆ ಯಾವ ಊರವರು ಹೆಸರೇನು ತಂದೆ ಹೆಸರೇನು ತಾಯಿ ಹೆಸರೇನು ಏನು ಅಂತ ಕೇಳ್ಕೊಂಡಿಲ್ವ ಅವ್ರನ್ನ ಎಲ್ಲ ತಿಳ್ಕೊಂಡಿದೆ ಅಂದ್ರೆ ಮಾಡಿದ್ದು ಮೆಸೇಜ್ ಮಾಡಿದ್ದು ಅಷ್ಟೇ ನಮ್ಮ ಅಣ್ಣ ನಾನು ಮೆಸೇಜ್ ಮಾಡಕ ಹೋಗಬೇಡಿ ಆದ್ರೆ ಬತ್ತದು ಮೆಸೇಜ್ ಮಾಡ್ಬಿಡನೆ ನಮ್ಮ ಅಣ್ಣ ಇರ್ತೀನಿ ನನ್ನ ಹೆಸರು ಅವಳು ಮೆಸೇಜ್ ಮಾಡಿದ್ದು ಈ ನಿಮ್ಮ ತಂದೆ ತಾಯಿ ಬಂದಿದಿರಮ್ಮ ಇಲ್ಲ ಬಂದಿದ್ರು ಆ ಆ ತಂದೆ ಊರಲ್ಲೇ ಗೊತ್ತಾಗ್ತಿ ಇವ್ರಿಗೆ ಮಾತಾಡ್ಬೇಡ ಅಂತ ಸರಿ ಆಯ್ತು ಬಿಡಿಂದ ನಾ ಮಾತಾಡಲ್ಲ ಅಂತಂದಿ ಅಷ್ಟೇ ನೀನು ಫೋನ್ ನಾನು ಬೇಕು ಅಂದ್ರೆ ನೀನು ಇಲ್ಲಿಗೆ ಬಾ ಫೋನ್ ಕೊಡ್ತೀನಿ ಅಂತಂದ ಇವರೇ ಕಳಿಸಿದ್ರು ಫೋನ್ ಈಸ್ಕೋಬೇಕು ಅಂತಂತ ಬೇಗೂರ್ಗೆ ಫೋನ್ ಈಸ್ಕೊಂಡಿದ್ದೆ ಅವ್ನೇ ಯಾರು ನಿಮ್ ಫೋನ್ ಇಸ್ಕೊಂಡಿರಲ್ಲ ನನ್ನ ಫೋನ್ ಈಸ್ಕೊಂಡು ಏನು ಕೊಟ್ಟಿದ್ದರು ನಿಮ್ಮ ಫೋನ್ ಅವನಿಗೆ ಅವನಿಗೆ ಕಿತ್ಕೊಂಡಿದ್ದು ಯಾಕೆ ಫೋನ್ ಫೋನ್ ಕೊಡು ಅಂದ್ಬಿಟ್ಟು ಹ್ಞೂ ಅವನು ಪರಿಚಯ ಆದ ನಂತರ ನೀವು ಅವ್ರನ್ನ ಭೇಟಿ ಸುಮಾರು ಸರಿ ಭೇಟಿ ಮಾಡಿದ್ರಾ ಇಲ್ಲ ಸರ್ ನಮ್ಮ ಅಣ್ಣಿ ಏನು ಇಲ್ದೇನೆ ಫೋನ್ ಹೆಂಗ್ ಇಲ್ಲಿ ಇಲ್ಲಿಗೆ ಬಂದ್ ಕಿತ್ಕೊಂಡು ಹೋಗಿದ್ನ ನೀನ್ ಯಾಕ ಬೇರೆ ಶಿಕ್ಷೆ ಅನ್ಬಹುದು ನೀನ್ ಇರೋದ್ರ ರಿಯಲ್ ಆಗಿ ಆಗ್ಬಿಡು ಈಗ ನಿಮ್ಗೆ ನೀವು ಅವ್ರು ಒಂದು ಸುಮಾರ್ ಬಾರಿ ಅವ್ರನ್ನ ಮೀಟ್ ಮಾಡಿದ್ರಿಯಾ ಒಂದ್ಸಲ ಉಳ್ಳಿ ಮೀಟ್ ಮಾಡಿದ್ ಸರ್ ನಮ್ಮ ಅಣ್ಣಿ ಕರೆಸ್ತಿದ್ದೆ ನಾನು ಬ್ಯಾಡ ಕರೆಸ್ಬೇಡ ಇದೆಲ್ಲ ನನ್ಗೆ ಕೇಳುತ್ತಾಯಿ ನಿಮ್ಮ ನೀವು ನಿಮ್ಮ ಯಜಮಾನ್ರು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಸಕ್ಕೆ ಹೋಗಿದಾಗ ಅವನು ನಿಮ್ಮ ಆಧಾರ್ ನಾನು ಹೇಳೋದನ್ನ ಕೇಳ್ಕಳಿತಾಯಿ ನೀ ಆಧಾರ್ ಕಾರ್ಡು ಮತ್ತೆ ನಿಮ್ದು ಏನೋ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಸಕ್ಕೆ ಹೋದ್ರೆ ಅಲ್ಲಿಗೆ ಅವನ್ ಬಂದು ಹೇಳಮ್ಮ ಇಲ್ಲಿ ನಾನು ಹೇಳೋದ್ನೆ ನೀನು ಕೇಳ್ಕೊತ ಇಲ್ವಲ್ಲ ತಾಯಿ ನಿಮ್ಮ ನಿಮಗೆ ಪರಿಚಯ ಆದ ಪರಿಚಯ ಆಗಿಬಿಟ್ಟು ನಿಮ್ಮ ನಂಬರ್ ಆಧಾರ್ ಕಾರ್ಡ್ ತಕ್ಕೊಂಡು ನಿಮ್ಮ ನಂಬರ್ ತಕೊಂಡು ಸ್ವಲ್ಪ ಕೇಳ್ಕಮ್ಮ ನಾನು ಹೇಳದ್ನೇ ಕೇಳೋದಿಲ್ವಲ್ಲಮ್ಮ ನೀನು

ಅವನು ನನ್ನ ಜೊತೆ ಬಂದ್ಬಿಡು ಇನ್ನೊಂದು ಹದಿಮೂರು ದಿನ ನಿಂಗೆ ಟೈಮ್ ಕೊಟ್ಟೀನಿ ನಿಂಗೆ ಗಣ್ಣ ಮಕ್ಕಳೆಲ್ಲ ಬಿಟ್ಬಿಟ್ಟು ಬಂದ್ಬಿಡು ಅಂತ ಹೇಳ್ತೇ ಇದ್ದ ಇವತ್ತು ಮಾತಾಡ್ತಿದ್ದ ಆಯ್ತು ಈಗ ಹಂಗೆ ಮಾತಾಡಾದ ನಂತರ ನೀವು ಒಳಗಡೆ ಒಳಗಡೆ ಬಂದ್ರಿ ಅಲ್ಲಿ ಒಳಗಡೆ ಬಂದು ನನ್ನ ಬಂದು ಮನಿಕಂಡಿ ಸರ್ ಅಂತೀರಮ್ಮ ನೀವು ಮಾತಾಡ್ಕೊಂಡ್ರಿ ನೀವು ಅಲ್ಲಿ ಮಾತಾಡ್ಕತ್ತಿದ್ರಿ ಮಾತಾಡ್ಕೊತಿದ್ರಿ ಮಾತಾಡ್ಕೊಂಡು ಅದ್ಕೆ ನೀವು ಬಂದು ಸೈಲೆಟಾಗಿ ಮಲಿಕಂಡ್ಮೇಲೆ ಅವನು ಯಾಕೆ ಇದು ಮಾಡ್ಕೊತಾನೆ ಅವ್ರು ಈ ಥರ ಮಾ ನೀವು ಒಂಟು ಹೋಯ್ತಾಳೆ ಅಂತಂದ್ಬಿಟ್ಟು ನಾ ಅಂತ ಹೇಳದಿ ಆದ್ರೆ ಅವನಿ ಟಾರ್ಚರ್ ಕೊಟ್ಟಿಲ್ಲ ನಾನೇನು ಮಾಡಿಲ್ಲ ಸರಿ ಅವನ್ ಮುಗಿತಪ್ಪ ಒಳಗಡೆ ಬಂದಿಲ್ಲ ನೀನು ಬೀಳ್ ಅಂತ ನಾನೇನು ಮಾಡಿಲ್ಲ